Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ ತಾಲೂಕಿನ ಕೋಗನೂರು ಗ್ರಾಮಸ್ಥರಿಂದ ಹುತಾತ್ಮ ತ್ರಿಮೂರ್ತಿಗಳ ಬಲಿದಾನ ದಿನ ಆಚರಣೆ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಕೋಗನೂರು ಗ್ರಾಮದಲ್ಲಿ ಹುತಾತ್ಮ ತ್ರಿಮೂರ್ತಿಗಳ ಬಲಿದಾನ ದಿನವನ್ನು ಆಚರಿಸಲಾಯಿತು. ಹುತಾತ್ಮರಿಗೆ ಗೌರವ ಸಲ್ಲಿಸುವುದಕ್ಕೆ ಅಮರ ಜ್ಯೋತಿಯನ್ನು ಗ್ರಾಮದ ಹಿರಿಯರಾದ ವೀರಯ್ಯ ಹಿರೇಮಠ ಹಾಗೂ ಮಡಿವಾಳಪ್ಪ ತಿರುಕಪ್ಪನವರವರು ಸಹ ಕುಟುಂಬದವರ ನೇತೃತ್ವದಲ್ಲಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದರು. ಈ ಮೂಲಕ ವೀರ ಸ್ವಾತಂತ್ರ್ಯ ಹೋರಾಟಗಾರರಾದ ಗೋಣಪ್ಪ ಕಮತರ್ ಇವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ನಂತರ ಹುತಾತ್ಮರ ವರ್ತುಲದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ವಂಶಸ್ಥರು, ಗ್ರಾಮದ ಹಿರಿಯರು, ಮುಖಂಡರು, ಯುವಕರು ಎಲ್ಲರೂ ಸೇರಿ ಹುತಾತ್ಮ ತ್ರೀಯರ ಮೂರ್ತಿಗಳನ್ನು ಪೂಜೆ ಮಾಡಿ ಒಂದು ನಿಮಿಷ ಮೌನಾಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮದ ಯುವ ಮುಖಂಡ ಶರಣಬಸವ ಚನ್ನೂರು ಮಾತನಾಡಿ, ತ್ಯಾಗ ಮತ್ತು ಬಲಿದಾನ ಮಾಡಿದ ವೀರ ಯೋಧರ ಕುಟುಂಬಗಳಿಗೆ ಯಾವುದೇ ಸರ್ಕಾರಗಳು ಇಲ್ಲಿಯವರೆಗೂ ಯಾವುದೇ ಗೌರವವನ್ನು ನೀಡಿರುವುದಿಲ್ಲ. ಸ್ವಾತಂತ್ರ್ಯ ಯೋಧರ ಕುಟುಂಬಗಳ ಶ್ರೇಯೋಭಿವೃದ್ಧಿಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲರೂ ಸೇರಿ ಸಂಘಟಿತರಾಗಿ ಅವರ ಕುಟುಂಬಗಳ ಅಭಿವೃದ್ಧಿಗೆ ಕಂಕಣಬದ್ಧರಾಗಿ ದುಡಿಯೋಣ ಎಂದು ಕರೆ ನೀಡುವುದರೊಂದಿಗೆ ಸ್ವಾತಂತ್ರ್ಯ ಯೋಧರ ತ್ಯಾಗ ಮತ್ತು ಬಲಿದಾನಗಳು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಲಿ ಎಂದು ಸ್ವಾತಂತ್ರ್ಯ ಯೋಧರ ಸಿದ್ಧಾಂತಗಳು ಮತ್ತು ಅವರ ಜೀವನ ಚರಿತ್ರೆಯನ್ನು ಸಾರ್ವಜನಿಕರಿಗೆ ತಿಳಿಯಪಡಿಸಿದರು. ಈ ಸಂದರ್ಭದಲ್ಲಿ ವಿಶ್ವ ಮಾನವ ಟ್ರಸ್ಟ್ ದಾವಣಗೆರೆಯ ಸಂಸ್ಥಾಪಕ ಅಧ್ಯಕ್ಷರಾದ ಅವರಗೆರೆಯ ರುದ್ರಮುನಿ, ಹಂಸಭಾವಿಯ ಸುನಿಲ್ ಮಡಿವಾಳರ್, ಗ್ರಾಮದ ಹಿರಿಯರಾದ ಬಸಪ್ಪ ಹಳ್ಳಪ್ಪನವರ್, ಪ್ರಕಾಶ್ ಅಂಗಡಿ, ಚನ್ನಪ್ಪ ಮಡಿವಾಳರ್, ಧರ್ಮಗೌಡ ಪಾಟೀಲ್, ಬಸವರಾಜ್ ಭರಮಣ್ಣನವರ್, ಶಂಭುಲಿಂಗ್ ಹಿರೇಮಠ್, ಪುಂಡ್ಲಿಕ್ ರೆಡ್ಡಿ ರಡ್ಡೇರ್, ಶೇಖಪ್ಪ ಚೂರಿ, ಗುಡದಪ್ಪ ಬ್ಯಾಲಹುಣಸಿ, ಶರೀಫ್ ಪಿಂಜಾರ್, ಮಾಲತೇಶ್ ಕೂರ್ಗುಂದ್, ರಮೇಶ್ ಕೂರ್ಗುಂದ್, ರವಿ ಮಟ್ಟಿ, ಸಿದ್ಧಾರೂಢ ಚೆನ್ನೂರ್, ಈಶ್ವರ ಮಟ್ಟಿ, ಬಸವರಾಜ್ ಪೂಜಾರ್, ಉಡ್ಚಪ್ಪ ದೊಡ್ಡಮನಿ, ರಾಕೇಶ್ ಸೇರಿದಂತೆ ಇನ್ನೂ ಅನೇಕ ಮುಖಂಡರು, ಯುವಕರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಅವರಿಗೆ ಗೋಣೆಪ್ಪ ಕಮತ್ ಅವರಿಗೆ, ಕೋಗ್ನೂರಿನ ಎಲ್ಲ ವೀರ ಸ್ವಾತಂತ್ರ್ಯ ಹೋರಾಟಗಾರರೇ, ಒಂದೇ ಒಂದೇ. ಭಾರತ ದೇಶದ ಸ್ವಾತಂತ್ರ್ಯ ಪೂರ್ವದಲ್ಲಿ ಅನೇಕ ವೀರ ಯೋಧರು ದೇಶದ ತುಂಬೆಲ್ಲ ಹಾಗೂ ದೇಶದ ಹೊರಗಡೆಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು, ಸ್ವಾತಂತ್ರ್ಯವನ್ನು ನಾವು ಗಳಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣದಿಂದ ಹಲವಾರು ಲಕ್ಷಾಂತರ ಜನ ತಮ್ಮ ತ್ಯಾಗ ಬಲಿದಾನ ಬಲಿದಾನದಿಂದ ನಾವೆಲ್ಲ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಸ್ವಾತಂತ್ರ್ಯವನ್ನು ಗಳಿಸ್ಕೊಂಡ್ವಿ. ಅದರ ಒಂದು ಅಂಗವಾಗಿ ನಮ್ಮ ಗ್ರಾಮದಲ್ಲಿಯೂ ಕೂಡ ಸುಮಾರು ಜನ ಸ್ವಾತಂತ್ರ್ಯ ಹೋರಾಟಗಾರರು, ಪ್ರಮುಖವಾಗಿ ಅದರಲ್ಲಿ ನಮಗೆ ಹುತಾತ್ಮ ಮೈಲಾರ್ ಮಹದೇವಪ್ಪನವರ ಗುಂಪಿನಲ್ಲಿ ಇರ್ತಕ್ಕಂಥ ಮೈಲಾರ್ ಮಹದೇವಪ್ಪನವರು ಹಾಗೂ ವೀರ ಹಿರೇಮಠ್ ಮತ್ತು ಮಡಿವಾಳ ತಿರುಕಪ್ಪನವರು ಅಂದ್ರೆ ತಪ್ಪಾಗ್ಲಾರ್ದು. ಕಾರಣ, ವೀರ ಹಿರೇಮಠ ಹಾಗೂ ಮಡಿವಾಳ ತಿರುಕಪ್ಪನವರು
ಒಂದು ನಾಲ್ಕು ಕ್ಲಿಕ್ ಮಾಡ್ಬೋದು.
ಮೈಲಾರ್ ಮಹದೇವಪ್ಪನವರ ಗುಂಪಿನಲ್ಲಿ ತಮ್ಮ ಪ್ರಾಣವನ್ನ ಬಲಿದಾನ ಮಾಡಿದಂತ ಇಂದಿನ ಒಂದು ದುಃಖದ ದಿನ ಅಂತ ಅಂದ್ರೂ ತಪ್ಪಾಗ್ಲಾರ್ದು. ಹೊಸರಿತ್ತಿಯ ಒಂದು ಗೋಲಿಬಾರಿನಲ್ಲಿ ಅವರ ಒಂದು ಏಪ್ರಿಲ್ ಒಂದು ಹತ್ತೊಂಬತ್ತು ನೂರ ನಲವತ್ಮೂರರಂದು ಮೂರು ಜನಗಳ ದೇಹ ಬ ಒಂದು ಬ್ರಿಟಿಷರ ಗುಂಡಿಗೆ ಬಲಿದಾನವಾಗುತ್ತೆ. ಅದೇ ಒಂದು ಘಟನೆಯಲ್ಲಿ ನಮ್ಮೂರಿನ ಮತ್ತೋರ್ವ ವೀರ ಸ್ವತಂತ್ರ ಹೋರಾಟ ಅಂತ ಗೋನಪ್ಪ ಕಮತ್ ಅವರ ಬೆರಳುಗಳು ಕೂಡ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಅವರ ಬೆರಳುಗಳು ಕೂಡ ಗುಂಡೇಟಿಗೆ ಬಲಿಯಾಗ್ತವು. ಅವರು ಬದುಕು ಬದುಕುಳಿಯುತ್ತಾರೆ. ಹಾಗೆ ಇವರ ಒಂದು ಬಲಿದಾನದ ದಿನವನ್ನು ನಾವೆಲ್ಲರೂ ವರ್ಷ ಪೂರ್ತಿ ನೆನೆಸಿದ್ರೂ ಸಾಲದು. ಆದರೆ ಸಾಂಕೇತಿಕವಾಗಿ ಇವತ್ತಿನ ದಿನ ನಾವು ಅವರ ಒಂದು ಪ್ರತಿ ವರ್ಷ, ಈಗ ಸುಮಾರು ಏಳೆಂಟು ವರ್ಷಗಳಿಂದ ಪ್ರತಿ ವರ್ಷ ಹಾವೇರಿಯ ವೀರಸೌಧಕ್ಕೆ ಬಲಿದಾನವಾದ ಸಾಂಕೇತಿಕವಾಗಿ ಅವರಿಗೇರಿ ರುದ್ರಮುನಿ ಅವರು ಹಾಗೂ ಹುತಾತ್ಮ ಮಹಾದೇವ ಮೈಲಾರ ರಾಷ್ಟ್ರೀಯ ಸ್ಮಾರಕ ಸಮಿತಿ ವತಿಯಿಂದ ವಿ ತೋಟದೆಲ್ಲಾಪುರದಲ್ಲಿರುವಂಥ ವೀರಸೌಧಕ್ಕೆ ಹೋಗ್ತಿದ್ವಿ. ಇವತ್ತಿನ ಲೋಕಸಭಾ ಚುನಾವಣೆ ನೀತಿ ಸಂಹಿತೆಯ ಕಾರಣ ಈ ವರ್ಷ ಹೋಗ್ಲಿಕ್ಕಾಗಲ್ಲ. ಅದನ್ನ ಮುಂದಿನ ದಿನಗಳಲ್ಲಿ ಜೂನ್ ಎಂಟರಂದು ಹಮ್ಮಿಕೊಂಡ್ರೆ ಅವತ್ತು ನಾವೆಲ್ಲರೂ ಕೂಡ್ಕೊಂಡು ಹೋಗೋಣ ಅಂತಂದು ಈ ಸಂದರ್ಭದಲ್ಲಿ ಹೇಳಿ, ಇವರ ಒಂದು ತ್ಯಾಗ ಮತ್ತು ಬಲಿದಾನಗಳು ಮುಂದಿನ ನಮ್ಮ ಯುವ ಪೀಳಿಗೆಗೆ, ಈ ಮುದ್ದು ಮಕ್ಕಳಿಗೆ, ಯುವ ಪೀಳಿಗೆ ಅವರ ಒಂದು ಸ್ಮರಣೆ, ಅವರ ಒಂದು ಬಲಿದಾನದ ಪ್ರೇರೇಪಣೆ ನಮಗೆಲ್ಲ ದಾರಿದೀಪವಾಗಲಿ. ಕೋಗನೂರಿನ ನಮ್ಮೆಲ್ಲ ಹೋರಾಟಗಾರರು, ಹದಿನೆಂಟು ಜನ ಹೋರಾಟಗಾರರು ನಮಗೆ ದಾರಿ.
ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಎಲ್ಲಾ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಹೊಂದಿದ ಹಾಗೂ ನಿಮ್ಮ ಕನಸಿನ ಮನೆಗಳನ್ನು ಕಟ್ಟಿ ಅನುಕೂಲ ಕಲ್ಪಿಸಲು U K Properties Builders and Developers ಅವರಿಂದ ಯುಗಾದಿ ಹಬ್ಬದ ಭಾರಿ ಕೊಡುಗೆ ನೀಡಲು ಮುಂದಾಗಿದೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸವಣೂರು ರಸ್ತೆಯ ಪಕ್ಕದಲ್ಲಿ ಬರುವ ದುಂಡಿ ಬಸವೇಶ್ವರ ನಗರ ಮತ್ತು ಕನಕನಗರದಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ನಿವೇಶನ ಮತ್ತು ಎಲ್ಲ ಮೂಲಭೂತ ಸೌಲಭ್ಯಗಳೊಂದಿಗೆ ಮನೆ ನಿರ್ಮಿಸಿ ಮಾರಾಟಕ್ಕೆ ಕೊಡುವ ಈ ಸುವರ್ಣ ಅವಕಾಶವನ್ನು ನೀಡುತ್ತಿದ್ದು, ತಮ್ಮ ಸುಸಜ್ಜಿತ ಕನಸಿನ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಬಯಸುವ ಆಸಕ್ತರು ಈ ಸುವರ್ಣ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಳ್ಳಲು U K Properties Builders and Developers ಅವರ ಗದಗ್ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
Gadag ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವ ಲಕ್ಷ್ಮೇಶ್ವರ ನಗರವು ಅತ್ಯಂತ ಸಂಪದ್ಭರಿತವಾಗಿದ್ದು ಶೈಕ್ಷಣಿಕ ಕ್ಷೇತ್ರದಲ್ಲಿ ವಿಶೇಷವಾದ ಸ್ಥಾನವನ್ನು ಹೊಂದಿದೆ. ಲಕ್ಷ್ಮೇಶ್ವರ ನಗರವು ವ್ಯಾಪಾರೋದ್ಯಮ, ವಾಣಿಜ್ಯ, ಕೈಗಾರಿಕಾ, ಕೃಷಿ ಕ್ಷೇತ್ರದಲ್ಲಿ ಮತ್ತು ರಾಜ್ಯದಲ್ಲಿಯೇ ಉತ್ತಮವಾದ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಹೊಂದಿದೆ. ಸಾಹಿತ್ಯ ಕ್ಷೇತ್ರ, ಕಲಾರಂಗದ ಬರಹಗಾರರ, ಕವಿಗಳ ಸಾಂಸ್ಕೃತಿಕ ನೆಲೆಬೀಡು ಆಗಿದ್ದು ಐತಿಹಾಸಿಕ ದೇವಾಲಯಗಳಾದ ಶ್ರೀ ಸೋಮೇಶ್ವರ ದೇವಸ್ಥಾನ ಮತ್ತು ದೂದಾಪೀರ್ ದರ್ಗಾ ಮತ್ತು ಭೂ ಕೈಲಾಸ ಮುಕ್ತಿ ಮಂದಿರ ಧರ್ಮಕ್ಷೇತ್ರ, ಶ್ರೀ ದುಂಡಿ ಬಸವೇಶ್ವರ ದೇವಸ್ಥಾನ ಪ್ರವಾಸೋದ್ಯಮಕ್ಕೆ ಪ್ರಸಿದ್ಧವಾಗಿದ್ದು ಲಕ್ಷ್ಮೇಶ್ವರ ನಗರವು ಉತ್ತಮ ಸಾರಿಗೆ ಸಂಪರ್ಕವನ್ನು ಒಳಗೊಂಡಿದೆ. ಇಂಥ ಲಕ್ಷ್ಮೇಶ್ವರ ನಗರದ ಸವಣೂರು ರಸ್ತೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ದುಂಡಿ ಬಸವೇಶ್ವರ ಹಾಗೂ ಕನಕನಗರದಲ್ಲಿ ತಮ್ಮೆಲ್ಲರ ಸುಂದರ ಕನಸುಳ್ಳ ಮನೆಯನ್ನು ಕಟ್ಟಿಕೊಳ್ಳಲು ಯೋಗ್ಯ ದರದಲ್ಲಿ ನಿವೇಶನ ಮತ್ತು ಮನೆಗಳನ್ನು ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತಿದೆ. ಈ ಸುವರ್ಣ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಲು ಸರ್ವರಿಗೂ ಸುವರ್ಣ ಮುಕ್ತ ಅವಕಾಶವನ್ನು ನೀಡಲಾಗಿದೆ. ಜಿಎಸ್ಟಿ ಸೌಲಭ್ಯ ಹೊಂದಿದ್ದು ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಲು ಲೇಔಟ್ ಅಪ್ರೂವಲ್ ಪಡೆದುಕೊಳ್ಳಲಾಗಿದೆ. ಯೋಗ್ಯ ದರದಲ್ಲಿ ಮನೆಗಳನ್ನ ನಾವೇ ನಿರ್ಮಿಸಿ ಮಾರಾಟಕ್ಕೆ ಕೊಡುತ್ತೇವೆ. ಆಸಕ್ತರು ತಮ್ಮ ಕನಸಿನ ನಿವೇಶನ ಮತ್ತು ಹೊಸ ಮನೆಗಳನ್ನು ಪಡೆದುಕೊಂಡು ಈ ವರ್ಷದ ಯುಗಾದಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿ ನಿವೇಶನ ಹಾಗೂ ಹೊಸ ಮನೆ ಪಡೆಯಲು ಸಂಪರ್ಕಿಸಿ nine eight double four six one zero five two zero nine one six four nine double five five three four.